ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. ಒಂದು ಮೇ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ನೀವು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನ ಪಡೆದುಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದೀರಾ. ಇಲ್ಲಿ ಯಾವುದೇ ಹದ್ದಿನ ಮಾತಿಲ್ಲ. ಬಹಳ ಉಮಂಗ್ ಉತ್ಸಾಹದಿಂದ ತಂದೆ ನೆನಪು ಮಾಡಿದಾಗ ಈ ಹಳೆ ಜಗತ್ತನ್ನ ಮರೆಯಬಹುದಾಗಿದೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ, ಯಾವೊಂದು ಮಾತು ನಿಮಗೆ ಬಾರಿ ಬಾರಿಗೆ ನಿಮ್ಮಲ್ಲಿ ಅದನ್ನ ಪಕ್ಕಾ ಮಾಡ್ಕೊಳ್ಬೇಕು, ಅರಗಿಸ್ಕೊಳ್ಬೇಕು ಅಂತ ಬಾಬಾ ಕೇಳ್ತಾ ಇದ್ದಾರೆ. ಬಾಬಾ ಉತ್ತರನೂ ಹೇಳ್ತಾ ಇದ್ದಾರೆ, ನಾನು ಆತ್ಮ ಆಗಿದ್ದೇನೆ, ಪರಮಾತ್ಮ ತಂದೆಯಿಂದ ಆಸ್ತಿಯನ್ನ ಪಡಿತಾ ಇದ್ದೇನೆ. ನಾವೆಲ್ಲ ಆತ್ಮಗಳು ಮಕ್ಕಳಾಗಿದ್ದೇವೆ, ಪರಮಾತ್ಮ ತಂದೆಯಾಗಿದ್ದಾರೆ. ಈಗ ನಾವು ಮಕ್ಕಳು ಹಾಗೂ ತಂದೆಯ ಮಿಲನ ಆಗಿದೆ. ಈ ಮಾತನ್ನ ಬಾರಿ ಬಾರಿಗೆ ನಮ್ಮಲ್ಲಿ ಅರಗಿಸ್ಕೊಂಡು ಪಕ್ಕಾ ಮಾಡ್ಕೊಳ್ಬೇಕು. ನಾವೆಷ್ಟು ಆತ್ಮಾಭಿಮಾನಿ ಆಗ್ತೇವೆ ಅಷ್ಟು ದೇಹಾಭಿಮಾನ ಅಳಸಿ ಹೋಗ್ತದೆ. ಇವತ್ತಿನ ಗೀತೆಯಾಗಿದೆ, ಯಾರು ಪ್ರಿಯತಮಯನ ಜೊತೆ ಇದ್ದಾರೆ ಅವರಿಗೆ ಜ್ಞಾನದ ಸುರಿಮಳೆ ಇದೆ ಅಂತ. ಓಂ ಶಾಂತಿ. ಮಕ್ಕಳಿಗೆ ಗೊತ್ತಿದೆ, ನಾವೆಲ್ಲ ತಂದೆಯ ಜೊತೆ ಕುತ್ಕೊಂಡಿದ್ದೇವೆ. ಅವರು ತಂದೆ ಎಲ್ಲಕ್ಕಿಂತಲೂ ದೊಡ್ಡ ತಂದೆಯಾಗಿದ್ದಾರೆ ಹಾಗೂ ಅವರೆಲ್ಲರಿಗೂ ಸಹ ತಂದೆಯಾಗಿದ್ದಾರೆ. ಈಗ ಆ ತಂದೆ ಬಂದಿದ್ದಾರೆ. ಹಾಗಾದ್ರೆ ಆ ತಂದೆಯಿಂದ ಏನ್ ಸಿಗ್ತದೆ? ಈ ಪ್ರಶ್ನೆ ಉದ್ಭವ ಆಗ್ಲಿಕ್ಕೇನೆ ಸಾಧ್ಯ ಇಲ್ಲ. ಯಾಕಂದ್ರೆ ಸದಾಕಾಲ ತಂದೆಯಿಂದ ಆಸ್ತಿ ಸಿಗ್ತತಾನೆ. ಈಗ ನಾವೆಲ್ಲ ಮಕ್ಕಳು ಬೇಹದ್ದಿನ ತಂದೆ, ಯಾರಿಂದ ಬೇಹದ್ದಿನ ಸುಖ, ಬೇಹದ್ದಿನ ಆಸ್ತಿ ಸಿಗ್ತದೆ. ಇಲ್ಲಿ ಎಲ್ಲವೂ ಸಹ ಹದ್ದಿನ ಆಸ್ತಿಯಾಗಿದೆ. ಕೆಲವ್ರ ಹತ್ರ ಐದು ಸಾವಿರ, ಕೆಲವ್ರ ಹತ್ರ ಇನ್ನು ಸ್ವಲ್ಪ ಜಾಸ್ತಿ ಇರ್ಬೋದು. ಕೆಲವ್ರ ಹತ್ರ ಹತ್ತು, ಇಪ್ಪತ್ತು, ಐವತ್ತು ಕೋಟಿ ಅರಬ್ ಇರ್ಬೋದು. ಆದ್ರೆ ಅದೆಲ್ಲವೂ ಸಹ ಲೌಕಿಕ ತಂದೆಯಿಂದ ಸಿಕ್ಕಿದ ಆಸ್ತಿ ಲೌಕಿಕ ಮಕ್ಕಳಿಗೆ ಸಿಗ್ತದೆ. ಆದ್ರೆ ಇಲ್ಲಿ ನಾವು ಮಕ್ಕಳು ತಿಳ್ಕೊಂಡಿದ್ದೇವೆ, ನಮ್ಮ ಬೇಹದ್ದಿನ ತಂದೆ ಹತ್ರ ನಾವು ಬಂದಿದ್ದೇವೆ ಬೇಹದ್ದಿನ ಆಸ್ತಿಯನ್ನ ಪಡೀಲಿಕ್ಕೆ. ಮನಸ್ಸು ಮನಸ್ಸಿನಲ್ಲಿ ಆಸೆ ಇರ್ತತಾನೆ. ಯಾವುದೇ ರೀತಿಯ ಒಂದು ಶಾಲೆ ಅಥವಾ ಸತ್ಸಂಗದಲ್ಲಿ ಈ ರೀತಿ ಆಸೆ ಇರುವುದಿಲ್ಲ. ಹೇಳ್ತಾರೆ ಶಾಂತಿ ಸಿಗ್ಲಿ ಅಂತ, ಆದ್ರೆ ಅಲ್ಲೇನ್ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇಲ್ಲಿ ನೀವು ಮಕ್ಕಳು ತಿಳ್ಕೊಂಡಿದ್ರಿ, ನಾವೆಲ್ಲ ಇಲ್ಲಿ ಬಂದಿದ್ದೇವೆ ವಿಶ್ವದ ಹೊಸ ಜಗತ್ತಿನ ಮಾಲೀಕರಾಗಲು, ಇಲ್ಲಾದ್ರೆ ಇಲ್ಲಿ ಯಾಕೆ ಬರ್ತಿದ್ವಿ? ಈಗ ನಾವು ಮಕ್ಕಳ ವೃದ್ಧಿ ಎಷ್ಟಾಗ್ತಾ ಇದೆ. ಬಾಬಾ ನಾವು ಮಕ್ಕಳಿಗೆ ವಿಶ್ವದ ಮಾಲೀಕರನ್ನಾಗಿ ಮಾಡ್ಲಿಕ್ಕೆ ಬಂದಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಹದ್ದಿನ ಮಾತಿಲ್ಲ. ಬಾಬಾ ನಮಗೆ ಬೇಹದ್ದಿನ ಸ್ವರ್ಗದ ಆಸ್ತಿಯನ್ನ ಕೊಡ್ಲಿಕ್ಕೆ ಬಂದಿದ್ದಾರೆ. ಆ ತಂದೆಯಿಂದ ನಾವು ಬೇಹದ್ದಿನ ಆಸ್ತಿಯನ್ನ ಪಡ್ಕೊಳ್ಳಿಕ್ ಬಂದಿದ್ದೇವೆ. ಕಲ್ಪ ಕಲ್ಪವು ತಂದೆಯಿಂದ ಆಸ್ತಿ ಪಡ್ಕೊಳ್ತೇವೆ. ಆದ್ರೆ ಮಾಯಾ ಬೆಕ್ಕು ನಮ್ಮನ್ನ ನಮ್ಮಿಂದ ಅದನ್ನ ಕಸದ್ಕೊಳ್ತದೆ. ಅದಕ್ಕೋಸ್ಕರ ಇದು ಸೋಲು ಗೆಲುವಿನ ಆಟ ಅಂತ ಹೇಳಲಾಗ್ತದೆ. ಈಗ ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ, ಮಕ್ಕಳೇ ನಂಬರ್ ವಾರ್ ತಿಳ್ಕೊಂತೀರಿ, ಇಲ್ಲಿ ಯಾರು ಸಾಧು ಸಂತರಲ್ಲ. ಯಾವ ರೀತಿ ನಾವು ಮಕ್ಕಳಿಗೆ ಬಟ್ಟೆಗಳಿದಾವೆ, ಅದೇ ರೀತಿ ಇಲ್ಲೂ ಸಹ ನಮ್ಗೆ ಯೂನಿಫಾರ್ಮ್ ಇದೆ, ಬಾಬಾ ಕೊಟ್ಟಿದ್ದಾರೆ. ಶಿವಬಾಬಾನು ತಂದೆ ಆಗಿದ್ದಾರೆ ತಾನೆ. ಅದಕ್ಕೆ ಯಾರೋ ನಿಮಗೆ ಕೇಳಿದ್ರೆ ನೀವು ಯಾರ ಹತ್ರ ಹೋಗ್ತೀರಾ ಅಂದ್ರೆ ಏನ್ ಹೇಳ್ತೀರಿ? ನಾವು ತಂದೆ ಹತ್ರ ಹೋಗ್ತೀವಿ ಅಂತ ಹೇಳ್ತೀವಿ. ಇದು ಫ್ಯಾಮಿಲಿ ತಾನೆ. ಯಾಕೆ ಹೋಗ್ತೀರಿ, ಏನ್ ತೆಗೆದುಕೊಂಡು ಹೋಗ್ತೀರಿ ಅಂತಂದ್ರೆ ಇದು ಯಾರು ಸಹ ತಿಳ್ಕೊಳಿಕ್ ಸಾಧ್ಯ ಇಲ್ಲ, ಹೇಳಲಿಕ್ಕೂ ಸಾಧ್ಯ ಇಲ್ಲ. ನಾವೆಲ್ಲ ಈಗ ತಂದೆ ಹತ್ರ ಬಂದಿದ್ದೇವೆ ಆಸ್ತಿಯನ್ನ ಪಡ್ಕೊಳ್ಳಿಕ್ಕೆ. ಅಜ್ಜನ ಆಸ್ತಿಗೆ ಎಲ್ಲರಿಗೂ ಅಧಿಕಾರ ಇರ್ತಾನೆ. ಅದಕ್ಕೆ ಶಿವಬಾಬಾ ನಾ ನಾವೆಲ್ಲ ಅವಿನಾಶಿ ಮಕ್ಕಳು, ಆತ್ಮಗಳು. ಮತ್ತೆ ಪುನಃ ಪ್ರಜಾಪಿತ ಬ್ರಹ್ಮನ ಆಗಿರೋದ್ರಿಂದ ಬಾಬನ ಮರಿ ಮಕ್ಕಳು ಮೊಮ್ಮ ಮೊಮ್ಮಕ್ಕಳು ಅಂತ ಹೇಳ್ತಾರೆ ಬಾಬಾ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ ನಾವೆಲ್ಲ ಆತ್ಮಗಳು. ಇದನ್ನ ಪಕ್ಕಾ ಮಾಡಿ ನಮ್ಮಲ್ಲಿ ಅರಗಿಸ್ಕೊಳ್ಬೇಕಾಗಿದೆ. ನಾವೆಲ್ಲ ಆತ್ಮರು ಪರಮಾತ್ಮ ತಂದೆಯಿಂದ ಆಸ್ತಿ ಪಡಿತೇವೆ. ನಾವೆಲ್ಲ ಆತ್ಮರು ತಂದೆಯಿಂದ ಬಂದು ಮಿಲನ ಮಾಡಿದ್ದೇವೆ. ಮೊದಲು ಶರೀರದ ಒಂದು ಅಭಿಮಾನ ಇತ್ತು.
ಇಂಥವ್ರು ಇಂಥವರಿಗೆ ಇಷ್ಟು ಆಸ್ತಿ ಇದೆ, ಇಷ್ಟು ಆಸ್ತಿ ಸಿಗ್ತದೆ. ಆದ್ರೆ ಇಲ್ಲಿ ನಾವೆಲ್ಲ ಆತ್ಮಗಳು ಪರಮಾತ್ಮಿಂದ ಆಸ್ತಿ ಪಡ್ಕೊಳ್ತೇವೆ. ಆತ್ಮಗಳೇ ನಾವು ಮಕ್ಕಳಾಗಿದ್ದೇವೆ, ಪರಮಾತ್ಮ ತಂದೆ ಆಗಿದ್ದಾರೆ. ಈಗ ನಾವು ಮಕ್ಕಳು ಹಾಗೂ ತಂದೆ ಬಹಳ ಸಮಯದ ನಂತರ ಮಿಲನ ಆಗ್ತದೆ. ಅದು ಸಹ ಕಲ್ಪಕ್ಕೆ ಒಂದೇ ಬಾರಿಗೆ ಮಿಲನ ಆಗ್ತದೆ. ಭಕ್ತಿ ಮಾರ್ಗದಲ್ಲಿ ಅನೇಕ ಆರ್ಟಿಫಿಷಿಯಲ್ ಮೇಳ ಮಾಡ್ತಾರೆ. ಇದು ಬಹಳ ವಂಡರ್ಫುಲ್ ಮೇಳ ಆಗಿದೆ. ಆತ್ಮ ಹಾಗೂ ಪರಮಾತ್ಮ ಬಹಳ ಸಮಯದಿಂದ ಅಗಲಿದ್ರು. ನಾವೆಲ್ಲ ಆತ್ಮಗಳಾಗಿದ್ದೇವೆ. ಈಗ ನಾವು ತಿಳ್ಕೊಂಡಿದ್ದೆ, ನಾವೆಲ್ಲ ಆತ್ಮಗಳು ನಮ್ಮ ಸ್ವೀಟ್ ಸೈಲೆನ್ಸ್ ಹೋಮಿಗೆ ಹೋಮ್ನಲ್ಲಿ ಇರುವಂತವರಾಗಿದ್ವಿ. ನಾವಿಲ್ಲಿ ಪಾತ್ರ ಮಾಡ್ತಾ ಮಾಡ್ತಾ ಸುಸ್ತಾಗಿದ್ದೇವೆ. ಯಾವ ರೀತಿ ಸನ್ಯಾಸಿ ಗುರು ಎಲ್ಲರೂ ಸಹ ಹೋಗಿ ಅವ್ರ ಹತ್ರ ಶಾಂತಿಯನ್ನ ಕೇಳ್ತಾರೆ, ತಿಳ್ಕೊಂತಾರೆ ಮನೆ ಮಠ ಬಿಟ್ಟು ಕಾಡಿಗೆ ಹೋಗ್ತಾರೆ ಅಂತ, ಅಲ್ಲಿ ಶಾಂತಿ ಸಿಗ್ಬೋದು. ಆದ್ರೆ ಆ ರೀತಿ ಅಲ್ಲ. ಈಗಂತೂ ಎಲ್ಲರೂ ಸಹ ಕಾಡಿನಿಂದ ನಾಡಿಗೆ ಬಂದ್ಬಿಟ್ಟಿದ್ದಾರೆ. ಹ್ಮ್ ಕಾಡಿನ ಎಲ್ಲ ಗುಹೆಗಳು ಖಾಲಿ ಆಗ್ಬಿಟ್ಟಿದೆ. ಗುರುಗಳಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಆ ಜಾಗದ ಗುರುಗಳು ಜಗದ್ಗುರು ಅಂತ ಆಗಿ ಕುತ್ಕೊಂಡಿದ್ದಾರೆ. ಆದ್ರೆ ಬಾಬಾ ತಿಳಿಸ್ಕೊಡ್ತಾರೆ, ಅವ್ರು ಯಾರೂ ಸಹ ನಿವೃತ್ತಿ ಮಾರ್ಗದ ಜ್ಞಾನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಿವೃತ್ತಿ ಮಾರ್ಗದ ಜ್ಞಾನ ಪವಿತ್ರತೆಯನ್ನು ಕಲಿಸ್ಕೊಡ್ತದೆ. ಇವತ್ತು ನೋಡಿ ಎಷ್ಟು ಜನ ಜಗದ್ಗುರುಗಳು ಮದ್ವೆನ ಮಾಡಿಸ್ತಿರ್ತಾರೆ. ಈಗ ನೀವು ಮಕ್ಕಳಂತೂ ಯೋಗ ಬಲದಿಂದ ನಿಮ್ಮ ಕರ್ಮೇಂದ್ರಿಯಗಳನ್ನ ವಶ ಮಾಡ್ಕೊಳ್ತೀರಾ. ಕರ್ಮೇಂದ್ರಿಯ ಯೋಗ ಬಲದಿಂದ ಶೀತಲ ಆಗ್ಬಿಡ್ತವೆ, ಕರ್ಮೇಂದ್ರಿಯಗಳಿಂದ ಚಂಚಲತೆ ಆಗ್ತದೆ. ಈಗ ನಾವೆಲ್ಲ ಕರ್ಮೇಂದ್ರಿಯಗಳ ಮೇಲೆ ವಿಜಯ ಪಡಿತೇವೆ. ಯಾವುದೇ ರೀತಿ ಚಂಚಲ ನಡೀಲಿಕ್ಕೆ ಸಾಧ್ಯ ಇಲ್ಲ. ಯೋಗ ಬಲದಿಂದಲೇ ಕರ್ಮೇಂದ್ರಿಯಗಳ ವಶ ಆಗ್ತದೆ, ಇಲ್ಲಾದ್ರೆ ಅಸಾಧ್ಯ. ಬಾಬಾ ಹೇಳ್ತಾರೆ, ಕರ್ಮೇಂದ್ರಿಯಗಳ ಚಂಚಲತೆ ಯೋಗ ಬಲದಿಂದಲೇ ಮುರಿದೋಗ್ತದೆ. ಯೋಗ ಬಲದ ಶಕ್ತಿ ಇದೆ ತಾನೆ, ಆದ್ರೆ ಇದರಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ಈಗ ಮತ್ತೆ ನಡೀತಾ ನಡೀತಾ ಕರ್ಮೇಂದ್ರಿಯಗಳ ಚಂಚಲತೆ ತನ್ನಷ್ಟಕ್ಕೆ ತಾನೇ ಹೋಗ್ಬಿಡ್ತದೆ, ಏನೂ ಉಳಿಯೋದಿಲ್ಲ. ಸತ್ಯುಗದಲ್ಲಿ ಯಾವುದೇ ರೀತಿಯ ಕೊಳಕು ಕಾಯಿಲೆ ಇರೋದಿಲ್ಲ. ಯಾಕಂದ್ರೆ ಈಗ ನಾವು ಕರ್ಮೇಂದ್ರಿಯಗಳ ವಶ ಮಾಡ್ತಾ ಹೋಗ್ತೇವೆ, ಯಾವುದೇ ರೀತಿಯ ಒಂದು ಕೊಳಕಿನ ಮಾತು ಅಲ್ಲಿ ಇರೋದಿಲ್ಲ. ಹೆಸರೇ ಆಗಿದೆ ಸ್ವರ್ಗ. ಅದನ್ನ ಮರೆತಿರೋ ಕಾರಣದಿಂದ ಲಕ್ಷಾಂತರ ವರ್ಷ ಅಂತ ಹೇಳ್ಬಿಡ್ತಾರೆ. ಇನ್ನೂ ಸಹ ಇನ್ನೂವರೆಗೂ ಸಹ ಮಂದಿರಗಳನ್ನ ಮಾಡ್ತಿರ್ತಾರೆ. ಒಂದು ಲಕ್ಷಾಂತರ ವರ್ಷ ಆದ ನಂತರ ಆದ್ರೆ ಅದರ ಅಷ್ಟು ವರ್ಷದಂತೂ ನೆನಪಿರುವುದಿಲ್ಲ. ಅದರ ಮಂದಿರ ಯಾಕೆ ಮಾಡ್ತಾರೆ? ಅಲ್ಲಿ ಕರ್ಮೇಂದ್ರಿಯಗಳು ಶೀತಲಾಗಿರ್ತವೆ, ಯಾವುದೇ ರೀತಿ ಚಂಚಲ ಇರುವುದಿಲ್ಲ. ಅಂದ್ರೆ ಸತ್ಯುಗದಲ್ಲಿ ನಮ್ಮ ಕರ್ಮೇಂದ್ರಿಯಗಳು ಚಂಚಲಾಗಿರ್ತವೆ.
ಶಿವಬಾಬಾ ಅಂತೂ ಕರ್ಮೇಂದ್ರಿಯಗಳಿಗೆ, ಶಿವಬಾಬನಿಗಂತೂ ಯಾವುದೇ ಕರ್ಮೇಂದ್ರಿಯಗಳಿಲ್ಲ. ಯಾಕಂದ್ರೆ ಆತ್ಮ, ಬಾಬಾ ಸದಾಕಾಲ ಆತ್ಮ, ಆತ್ಮದಲ್ಲೇ ಜ್ಞಾನ ತುಂಬಿಕೊಂಡಿದೆ. ಬಾಬಾ ಶಾಂತಿಯ ಸಾಗರ, ಸುಖ ಸಾಗರ. ಅವ್ರು ಹೇಳ್ತಾರೆ ಕರ್ಮೇಂದ್ರಿಯ ವಶ ಮಾಡೋದಿಲ್ಲ. ಬಾಬಾ ಹೇಳ್ತಾರೆ ಯೋಗ ಬಲದಿಂದ ನೀವೆಲ್ಲ ಕರ್ಮೇಂದ್ರಿಯಗಳನ್ನ ವಶ ಮಾಡಿ, ಬಾಬಾ ನೆನಪು ಮಾಡಿ. ಯಾವುದೇ ಒಂದು ನಿಯಮಕ್ಕೆ ವಿರುದ್ಧವಾದ ಕೆಲಸ ಕರ್ಮೇಂದ್ರಿಯಗಳಿಂದ ಮಾಡಬಾರ್ದಾಗಿದೆ. ಇಂಥ ಪನ್ ಪ್ರೀತಿಯ ತಂದೆಯನ್ನು ನೆನಪು ಮಾಡ್ತಾ ಮಾಡ್ತಾ ಪ್ರೇಮದ ಆನಂದ ಬಾಷ್ಪ ಬರಬೇಕು. ಆತ್ಮ ಪರಮಾತ್ಮನ ಲೀನ ಅಂತೂ ಆಗೋದಿಲ್ಲ. ಬಾಬಾ ಒಂದು ಬಾರಿಗೆ ಮಾತ್ರ ಸಿಗ್ತಾರೆ. ಆದ್ರೆ ಬಾಬಾನಿಗೆ ತನ್ನದೇ ಆದ ಶರೀರ ಇಲ್ಲದೆ ಕಾರಣದಿಂದ ಶರೀರವನ್ನ ಬಾಡಿಗೆಗೆ ತೆಗೆದುಕೊಳ್ತಾರೆ, ಲೋನ್ ತೆಗೆದುಕೊಳ್ತಾರೆ. ಈ ರೀತಿ ತಂದೆಯ ಜೊತೆ ಎಷ್ಟು ಪ್ರೀತಿಯಿಂದ ನಡಿಬೇಕಾಗಿದೆ. ಬಾಬನಿಗೆ ಹ್ಮ್ ಬ್ರಹ್ಮಬಾಬನಿಗೆ ಎಷ್ಟೆಲ್ಲ ಪ್ರೀತಿ ಇತ್ತು. ಹ್ಮ್ ಓಹೋ, ಬಾಬಾ ನನಗೆ ವಿಶ್ವದ ಮಾಲೀಕನಾಗಿ ಮಾಡ್ತಾರಂದ್ಮೇಲೆ ಇದೆಲ್ಲ ಧನಸಂಪತ್ತು ತಗೊಂಡೇನ್ ಮಾಡೋದು ಅಂತ ಎಲ್ಲವನ್ನ ಬಿಟ್ಬಿಟ್ರು ಬ್ರಹ್ಮಬಾಬಾ. ಬಾಬಾ ಉದಾಹರಣೆ ಕೊಡ್ತಾರೆ ಯಾವ ರೀತಿ ಆ ಪ್ರೀತಿಯಲ್ಲಿ ಹುಚ್ಚ ಆದ್ರು ಅಂತ. ಹ್ಮ್ ಎಲ್ಲರೂ ಹೇಳಿಗತ್ರು ಇವ್ರಿಗೇನಪ್ಪ ಕೂತಲ್ಲಿ ಏನಾಯ್ತು ಅಂತ, ಎಲ್ಲವನ್ನ ತಮ್ಮ ಉದ್ಯೋಗ ಎಲ್ಲ ಬಿಟ್ಬಿಟ್ರಲ್ಲ ಅಂತ. ಹ್ಮ್ ಆದ್ರೆ ಬಾಬನಿಗೆ ಪರಮಾತ್ಮ ಸಿಕ್ಕಿದ ಖುಷಿಯ ನಶೆ ಏರ್ಬಿಟ್ಟು ಸಾಕ್ಷಾತ್ಕಾರ ಆಗ್ಲಿಕ್ಕೆ ಶುರು ಆಯ್ತು. ರಾಜ್ಯ ಭಾಗ್ಯ ಸಿಗ್ತದೆ ಅಂದ್ಮೇಲೆ ಹೇಗ್ ಸಿಗ್ತದೆ, ಏನಾಗ್ತದೆ, ಹ್ಮ್ ಇದೇನೂ ಸಹ ಗೊತ್ತಿಲ್ಲ. ಆದ್ರೆ ಸಿಗ್ತದೆ ಆ ಒಂದು ಖುಷಿಯಲ್ಲಿ ಎಲ್ಲವನ್ನ ಬಿಟ್ಬಿಟ್ರು. ನಂತರ ನಿಧಾನವಾಗಿ ಜ್ಞಾನ ಸ್ಪಷ್ಟ ಆಗ್ತಾ ಹೋಯ್ತು. ಈಗ ನಾವೆಲ್ಲ ಮಕ್ಕಳು ಇಲ್ಲಿ ಶಾಲೆಗೆ ಬಂದಿದ್ದೇವೆ. ನಮ್ಮ ಮುಖ್ಯ ಗುರಿನೂ ಇದೆ, ಇದು ರಾಜಯೋಗ ಆಗಿದೆ. ಬೇಹದ್ದಿನ ತಂದೆಯಿಂದ ರಾಜ್ಯಭಾಗ್ಯವನ್ನ ಪಡಿಲಿಕ್ಕೆ ಇಲ್ಲಿ ಬಂದಿದ್ದೇವೆ. ನಾವೀಗ ಮಕ್ಕಳಿಗೆ ಗೊತ್ತಿದೆ, ನಾವೇ ಪರಮಾತ್ಮನ ಓದ್ತಾ ಇದ್ದೇವೆ. ಯಾರಿಗೆ ನೆನಪು ಮಾಡ್ತಿದ್ವಿ ಅಂತ ತಂದೆ ನಮ್ಮ ದುಃಖವನ್ನ ದೂರ ಮಾಡು, ಸುಖ ಕೊಡು ಅಂತ ಅವ್ರನ್ನ ನೆನಪು ಮಾಡ್ತಿದ್ವಿ. ಅದೇ ರೀತಿ ಮಕ್ಕಳೆಲ್ಲ ಹೇಳ್ತಾರೆ, ಹೆಣ್ಮಕ್ಳು ನಮಗೆ ಕೃಷ್ಣ ಅಂತ ಮಗು ಬೇಕು ಅಂತ. ಆದ್ರೆ ಕೃಷ್ಣ ಅಂತೂ ವೈಕುಂಠದಲ್ಲಿ ಸಿಗ್ತಾನೆ. ಕೃಷ್ಣ ವೈಕುಂಠದ ರಾಜ್ಕುಮಾರ್ ಆಗಿರ್ತಾನೆ. ಅಂತ ಮಗು ಅಂತೂ ಇಲ್ಲೇ ಸಿಗ್ತಾರ, ಸತ್ಯುಗದಲ್ಲೇ ಸಿಗ್ತಾರೆ. ಈಗ ನಾವೆಲ್ಲ ವೈಕುಂಠದ ರಾಜ್ಯಭಾಗ್ಯನ ಪಡ್ಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದೇವೆ ಅಂದ್ಮೇಲೆ ಅವಶ್ಯವಾಗಿ ರಾಜ್ಕುಮಾರ್ ರಾಜ್ಕುಮಾರಿಯರಿಗೆ ಸಿಗ್ತತ್ತಾನೆ. ಪವಿತ್ರ ಮಗು ಸಿಗ್ಲಿ, ಈ ಆಶಂತೂ ಪೂರ್ಣ ಆಗ್ತದೆ. ಆದ್ರೆ ರಾಜ್ಕುಮಾರ್ ರಾಜ್ಕುಮಾರಿ ಇಲ್ಲಂತೂ ಬಹಳಷ್ಟು ಜನ ಇದ್ದಾರೆ, ಆದ್ರೆ ಎಲ್ಲರೂ ಸಹ ನರಕವಾಸಿಗಳು. ಈಗ ನೀವು ಮಕ್ಕಳು ಸ್ವರ್ಗವಾಸಿಗಳಾಗ್ತೀರಾ. ಈ ಶಿಕ್ಷಣ ಬಹಳ ಸಹಜಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನೀವು ಬಹಳ ಭಕ್ತಿ ಮಾಡಿದ್ರಿ, ಬಹಳ ಪೆಟ್ಟನ್ನ ತಿಂದಿದ್ದೀರಾ, ಹಾಗಾದ್ರೆ ನಿಮ್ಗೆಷ್ಟು ಖುಷಿ ಆಗ್ಬೇಕು. ತೀರ್ಥಸ್ಥಾನಕ್ಕೆಲ್ಲ ಹೋಗ್ತೀರಾ, ಅಮರ್ನಾಥ್ನಲ್ಲಿ ಹೋಗ್ತೀರಾ, ತಿಳ್ಕೊಂತೀರಾ ಶಂಕರು ಪಾರ್ವತಿನಿಗೆ ಅಮರ ಕಥೆನ ತಿಳಿಸಿದ್ರು ಅಂತ. ಅಮರ್ ಕಥೆಯೇ ಸತ್ಯ ಕಥೆ. ಈಗ ನೀವು ಮಕ್ಕಳು ಕೇಳ್ತೀರಾ. ಈಗ ತಂದೆ ಕುಳಿತು ನೀವು ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ರೆ, ನೀವು ಬಂದಿರೋದೇ ತಂದೆ ಹತ್ರ. ನೀವು ಮಕ್ಕಳಿಗೆ ಗೊತ್ತಿದೆ ಭಾಗ್ಯಶಾಲಿ ರಥ, ಇದನ್ನ ಬಾಬಾ ಲೋನಲ್ಲಿ ಪಡ್ಕೊಂಡಿದ್ದಾರೆ. ನಾವು ಶಿವಬಾಬನ ಹತ್ರ ಬಂದಿದ್ದೇವೆ, ಅವರಿಗೆ ಅವರ ಶ್ರೀಮತ ಒಂದ್ಸರಿಗೆ ನಡಿಬೇಕು. ಏನೇ ಆದ್ರೂ ಸಹ ಬಾಬನಿಗೆ ಕೇಳಬೇಕಾಗಿದೆ. ಹೇಳ್ತಾ ಇರ್ತಾನೆ, ಬಾಬಾ ನಮಗೇನು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಈಗ ನೀವು ಇಲ್ಲಿ ಪುರುಷಾರ್ಥ ಮಾಡಿ ಬಾಬಾ ನಿಮ್ಮನ್ನ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ. ಹ್ಮ್ ಅಂದ್ರೆ ಮನುಷ್ಯರಿಂದ ಮಾನವರಿಂದ ಮಹಾಮಾನವ, ಮಹಾಮಾನವರಿಂದ ದೇವಮಾನವನಾಗಿ ಮಾಡ್ತಾರೆ. ಈಗ ನಾವು ಮಕ್ಕಳು ಶ್ರೇಷ್ಠ ಆಗೋದಕ್ಕೋಸ್ಕರ ಸಹಜ ಮಾರ್ಗವನ್ನು ತಿಳಿಸ್ಕೊಡ್ತಿದ್ರೆ, ಒಂದಂತೂ ಕರ್ಮೇಂದ್ರಿಯಗಳ ವಶ ಆಗಿರಿ, ಎರಡನೇದು ದೈವಿ ಗುಣ ಧಾರಣೆ ಮಾಡಿ. ಯಾರೇ ಸಿಟ್ಟು ಅಂದು ಮಾಡಿದ್ರು ಸಹ ಅದನ್ನ ಕೇಳಲಿಕ್ಕೆ ಹೋಗ್ಬೇಡಿ. ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಬಿಟ್ಬಿಡಿ. ಯಾರು ಕೆಟ್ಟ ಮಾತನ್ನ ನಿಮ್ಗೆ ಇಷ್ಟ ಬಂದಿಲ್ಲ ಅಂದ್ರೆ ಅದನ್ನ ಕೇಳಲಿಕ್ಕೆ ಹೋಗ್ಬೇಡ್ರಿ. ಹ್ಮ್ ಯಾರ್ಯಾರ ಪತಿ ಕ್ರೋಧ ಮಾಡ್ತಾರೆ, ಹೊಡಿತಾರೆ ಅಂದ್ರೆ ಏನ್ ಮಾಡ್ಬೇಕು? ಯಾವಾಗ ನೋಡಿದ್ರು ಸಹ ಪತಿ ಸಿಟ್ ಸಿಟ್ ಮಾಡ್ತಾ ಇರ್ತಾರೆ. ಆದ್ರೆ ನೀವು ಅವರಿಗೆ ಹೂವಿನ ಸುರಿಮಳೆ ಹಾಕ್ರಿ, ನಗ್ತಾ ಇರಿ. ಯುಕ್ತಿಗಳು ಬಹಳಷ್ಟಿದ್ದಾವೆ. ಕಾಮೇಶು ಕ್ರೋಧೇಶು ಇರ್ತಾ ಇರ್ತಾನೆ, ಅಬಲೆಯರನ್ನ ಕರಿತಾ ಇರ್ತಾರೆ. ಒಬ್ಳು ದ್ರೌಪದಿ ಅಲ್ಲ, ಎಲ್ಲರೂ ಸಹ ದ್ರೌ ದ್ರೌಪದಿ. ಯಾರ ಮೇಲೆ ಅತ್ಯಾಚಾರ ಆಗ್ತದೆ ಅವರೆಲ್ಲರೂ ಸಹ ದ್ರೌಪದಿಗಳೇ. ಈಗ ತಂದೆ ಬಂದಿದ್ದಾರೆ ನಮ್ಮನ್ನ ಅಪವಿತ್ರ ಆಗೋದ್ರಿಂದ ರಕ್ಷಣೆ ಮಾಡ್ಲಿಕ್ಕೆ. ಬಾಬಾ ಹೇಳ್ತಾ ಇದ್ದಾರೆ, ಈ ಮೃತ್ಯು ಲೋಕದಲ್ಲಿ ಇದು ನಮ್ಮ ಅಂತಿಮ ಜನ್ಮ. ಈಗ ನಾವೆಲ್ಲ ಮಕ್ಕಳು ಶಾಂತಿಧಾಮಕ್ಕೆ ಕರ್ಕೊಂಡೋಗ್ಲಿಕ್ಕೆ ಬಾಬಾ ಬಂದಿದ್ದಾರೆ. ಅಲ್ಲಿ ಪತಿತ ಆತ್ಮ ಅಂತ ಯಾರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ? ಪರಂಧಾಮಕ್ಕೆ. ಅದಕ್ಕೋಸ್ಕರ ನಾನು ಬಂದು ನಿಮ್ಮನ್ನ ಪಾವನನಾಗಿ ಮಾಡ್ತೀನಿ. ಯಾರಿಗೆ ಯಾವ ಪಾತ್ರ ಸಿಕ್ಕಿದೆ ಅದನ್ನ ಸಂಪೂರ್ಣ ಪಾತ್ರ ಮುಗಿಸಿ ಎಲ್ಲರಿಗೂ ವಾಪಸ್ ಹೋಗ್ಬೇಕಾಗಿದೆ. ಇಡೀ ವೃಕ್ಷದ ರಹಸ್ಯ ಬುದ್ಧಿಯಲ್ಲಿದೆ. ಆದ್ರೆ ವೃಕ್ಷದ ಎಲೆಗಳನ್ನ ಕುಳಿತು ಯಾರಿಗಾದ್ರೂ ಅದರ ಎಲೆ ಎಲೆಗಳನ್ನ ಎಣಿಸ್ಲಿಕ್ಕೆ ಆಗ್ತದಾ? ಇಲ್ಲ. ಮುಖ್ಯ ಮಾತು ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಬೀಜ ಮತ್ತು ವೃಕ್ಷ. ಉಳಿದ ಮನುಷ್ಯರಂತೂ ಬಹಳಷ್ಟು ಜನ ಇದ್ದಾರೆ. ಒಂದೊಂದು ಮಂದಿರದಲ್ಲಿ ಎಷ್ಟು ಜನ ಕೂತ್ಕೊಳ್ತಾರೆ. ಮನುಷ್ಯ ತಿಳ್ಕೊಂತಾರೆ ಭಗವಂತಂತೂ ಅಂತರ್ಯಾಮಿ. ಪ್ರತಿಯೊಬ್ಬರಲ್ಲಿ ಏನೇನ್ ನಡೀತಾ ಇದೆ ಮನಸ್ಸಿನಲ್ಲಿ ಬುದ್ಧಿಯಲ್ಲಿ ಅದೆಲ್ಲವನ್ನ ಬಾಬಾ ತಿಳ್ಕೊಂಡಿದಾರಂತೆ. ಆದ್ರೆ ಇದೆಲ್ಲವೂ ಸಹ ಅಂಧಶ್ರದ್ಧೆ ಆಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಈಗ ನೀವು ನ ಮಕ್ಕಳು ನನ್ನನ್ನು ಕರಿತೀರಾ, ಬಂದು ನಮ್ಮನ್ನ ಪತಿತರಿಂದ ಪಾವನ ಮಾಡು ಅಂತ, ರಾಜಯೋಗನ ಕಲಿಸ್ಕೊಡು ಅಂತ. ಈಗ ನೀವು ರಾಜಯೋಗವನ್ನ ಕಲಿತಾ ಇದ್ದೀರಾ. ಬಾಬಾ ಹೇಳ್ತಾರೆ ನನ್ನ ನೆನಪು ಮಾಡಿ.
ತಂದೆ ಮತವನ್ನ ಕೊಡ್ತಾ ಇರ್ತಾನೆ. ತಂದೆಯ ಶ್ರೀಮತ ಮತ್ತು ಗತಿ ಎಲ್ಲವೂ ಸಹ ಭಿನ್ನ ಆಗಿದೆ. ಮತ ಅಂದ್ರೆ ಸಲಹೆ, ಅದರಿಂದ ನಮ್ದು ಸದ್ಗತಿ ಆಗ್ತದೆ. ಆ ತಂದೆನೇ ನಮ್ಗೆ ಸದ್ಗತಿ ಮಾಡಿಸಲಿದ್ದಾರೆ, ಇನ್ಯಾರು ಬೇರೆಯವ್ರು ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಮಯದಲ್ಲಿ ನಾವೆಲ್ಲರೂ ಕರಿತೇವೆ, ಸತ್ಯುಗದಲ್ಲಿ ಕರೆಯೋದೇ ಇಲ್ಲ. ಈಗಲೇ ಹೇಳ್ತೇವೆ ಸರ್ವರ ಸದ್ಗತಿದಾತ ಒಬ್ಬ ರಾಮ ಆಗಿದ್ದಾರೆ. ಅವರ ಮಾಲೆಯನ್ನು ಜಪ ಮಾಡ್ತಾ ಮಾಡ್ತಾ ನಾವು ಸಹ ಹೂಗಾಗ್ಬಿಡ್ತೇವೆ. ಆ ಮತ್ತು ನೋಡ್ರಿ, ಮಾಲೆ ಜಪ ಮಾಡ್ತಾ ಮಾಡ್ತಾ ಆ ಮಾಲೆಯನ್ನ ಮುಗಿದ ತಕ್ಷಣನೇ ಕಣ್ಣಿಗೆ ಹಚ್ಕೊಂತಾರೆ. ಹ್ಮ್ ಒಬ್ಬ ಒಂದು ಅದು ಮಾಲೆಯಲ್ಲಿ ಮುಖ್ಯ ಒಂದು ಹೂವೇನಿದೆಯಲ್ಲ ಅದು ಜಪನೆ ಮಾಡು ಜಪ ಮಾಡುದು. ಉಳಿದೆಲ್ಲವೂ ಸಹ ಪವಿತ್ರ ರಚನೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ ಮಾಲೆ ಅಂದ್ರೆ ಏನಂತ ತಿಳ್ಕೊಂಡಿದ್ದೀವಿ. ಈಗ ನಾವು ತಂದೆ ಜೊತೆ ಸರ್ವಿಸ್ ಮಾಡ್ತೇವೆ ಅಂದಮೇಲೆ ಇದು ಸಹ ಮಾಲೆ ಆಗಿದೆ. ಶಿವಬಾಬಾ ಅಂತೂ ರಚತಾ ಅಂತ ಹೇಳೋದಿಲ್ಲ. ರಚಿತಾ ಅಂತಂದ್ರೆ ಪ್ರಶ್ನೆ ಹೇಳ್ತದೆ, ಯಾವಾಗ ರಚನೆ ಮಾಡಿದ್ರು ಅಂತ. ಪ್ರಜಾಪಿತ ಬ್ರಹ್ಮ ಈಗ ಸಂಗಮ ಯುಗದಲ್ಲೇ ಬ್ರಾಹ್ಮಣರ ರಚನೆ ರಚನೆ ಮಾಡ್ತಾ ಇರ್ತಾನೆ. ಶಿವಬಾಬಾನ ರಚನೆ ಅಂತೂ ಅನಾದಿಯಾಗಿದೆ. ನಾವೆಲ್ಲ ಪತಿತ್ರಿಂದ ಪಾವನ ಆಗೋದಕ್ಕೋಸ್ಕರ ತಂದೆ ಬಂದಿದ್ದಾರೆ ನಮ್ಮನ್ನ ಪಾವನ ಮಾಡ್ಲಿಕ್ಕೆ. ಈಗಂತೂ ಇದು ಹಳೆಯ ಸೃಷ್ಟಿಯಾಗಿದೆ, ಹೊಸ ಸೃಷ್ಟಿಯಲ್ಲಿ ದೇವತೆಗಳಿರ್ತಾರೆ. ಈಗ ಶೂದ್ರಗಳು ದೇವತೆಗಳು ಹೇಗಾಗ್ಲಿಕ್ಕೆ ಸಾಧ್ಯ? ಈಗ ನೀವು ಮತ್ತೆ ಪುನಃ ಆಗ್ತೀರಾ. ನೀವು ಮಕ್ಕಳಿಗೆ ಗೊತ್ತಿದೆ, ನಾವೇ ಶೂದ್ರಿಂದ ಬ್ರಾಹ್ಮಣ, ಬ್ರಾಹ್ಮಣರಿಂದ ದೇವತೆಗಳಾಗ್ತೀವಿ. ಈಗ ನೀವು ಬ್ರಾಹ್ಮಣರಾಗ್ತೀರಾ ದೇವತೆ ಆಗೋದಕ್ಕೋಸ್ಕರ. ಮನುಷ್ಯ ಸೃಷ್ಟಿ ರಚನೆ ಮಾಡೋದಕ್ಕೋಸ್ಕರ ಅಂದ್ರೆ ಬ್ರಹ್ಮ. ಅದಕ್ಕೆ ಮನುಷ್ಯ ಸೃಷ್ಟಿಯ ಹೆಡ್ ಬ್ರಹ್ಮ. ಉಳಿದೆಲ್ಲ ಆತ್ಮಗಳು ಅವಿನಾಶಿ, ಶಿವಬಾಬಾ ತಂದೆ ಅಂತಿದ್ದೇ ಇದ್ದಾರೆ. ಇದೆಲ್ಲ ಹೊಸ ಮಾತುಗಳು ಈಗ ನೀವು ಕೇಳ್ತೀರಾ. ಯಾರು ಬುದ್ಧಿವಂತರಾಗಿರ್ತಾರೋ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಧಾರಣೆ ಮಾಡ್ಕೊಂತಾರೆ. ನಿಧಾನ ನಿಧಾನವಾಗಿ ನಮ್ದು ಸಹ ವೃದ್ಧಿ ಆಗ್ತಾ ಹೋಗ್ತದೆ, ಅಂದ್ರೆ ಬಾಬನ್ ಮಕ್ಕಳದು. ಈಗ ನೀವು ಮಕ್ಕಳು, ನಿಮ್ಮ ಮಕ್ಕಳಿಗೆ ಸ್ಮೃತಿ ಇದೆ, ನಾವೇ ದೇವತೆಗಳಾಗಿದ್ವಿ, ಯಾವ ರೀತಿ ಎಂಬತ್ನಾಲ್ಕು ಜನ್ಮ ಪಡ್ಕೊಂಡ್ವಿ, ಇದೆಲ್ಲ ರಹಸ್ಯ ಈಗ ನಾವು ಮಕ್ಕಳಿಗೆ ಗೊತ್ತಿದೆ. ಹೆಚ್ಚು ಮಾತಿನ ಅವಶ್ಯಕತೆನೇ ಇಲ್ಲ. ತಂದೆಯಿಂದ ಸಂಪೂರ್ಣ ಆಸ್ತಿ ಪಡೆದಗೋಸ್ಕರ ಮುಖ್ಯ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಮಕ್ಕಳೇ ನನ್ನೊಬ್ಬನನ್ನ ನೆನಪು ಮಾಡಿ. ಎರಡನೇದಾಗಿ ಪವಿತ್ರ ಆಗಿ, ಸ್ವದರ್ಶನ ಚಕ್ರಧಾರಿಗಳಾಗಿ ಹಾಗೂ ತಂದೆ ಸಮಾನಾಗಿ. ಎಷ್ಟು ಸಹಜ, ಕೇವಲ ನೆನಪು ಉಳ್ತದಷ್ಟೇ. ಈ ಜ್ಞಾನ ಅಂತೂ ಬಹಳ ಸಹಜ ಇದೆ. ಈಗ ಹಳೆಯ ಜಗತ್ತಂತೂ ಸಮಾಪ್ತಿ ಆಗ್ತದೆ, ಮತ್ತೆ ಸತ್ಯುಗದಲ್ಲಿ ಹೊಸ ಜಗತ್ತು ದೇವಿ ದೇವತೆ ರಾಜ್ಯ ಮಾಡ್ತಾರೆ. ಈ ಜಗತ್ತಿನಲ್ಲಿ ಹಳೆಯದು ಮತ್ತು ಎಲ್ಲಕ್ಕಿಂತಲೂ ಹಳೇದಂದ್ರೆ ದೇವತೆಗಳ ಚಿತ್ರ, ಅವರದ್ದು ಮಹಲ್ಗಳು ಸಹ ಎಲ್ಲ ಇದೆ. ಈಗ ನೀವು ಹೇಳ್ತೀರಾ ಎಲ್ಲಕ್ಕಿಂತ ಹಳೆಯದಂದ್ರೆ ವಿಶ್ವದ ಮಹಾರಾಜ ಮಹಾರಾಣಿಯರಾದ್ರು. ಶರೀರ ಅಂತೂ ಸಮಾಪ್ತಿ ಆಗಿದೆ, ಆದ್ರೆ ಅವ್ರ ಚಿತ್ರ ಏನಾಗ್ತು? ಈಗ ನಾವು ಮಕ್ಕಳಿಗೆ ಯಾರಿಗೂ ಸಹ ಇದು ಇದ್ರ ಬಗ್ಗೆ ಗೊತ್ತಿಲ್ಲ. ಲಕ್ಷ್ಮಣ್ ರಾಜ್ಯ ಮಾಡ್ತಿದ್ರು, ಈಗ ಅವ್ರು ಎಲ್ಲಿ ಹೋದ್ರು? ರಾಜ್ಯವನ್ನ ಹೇಗ್ ಪಡ್ಕೊಂಡ್ರು? ಬಿರ್ಲಾ ಮಂದಿರನ್ನ ಮಾಡಿದ್ರು, ಆದ್ರೆ ಏನು ಯಾರಿಗೂ ಸಹ ಗೊತ್ತೇ ಇಲ್ಲ. ಹಣ ಸಿಗ್ತಾ ಹೋಗ್ತಂದ್ರೆ ಮಂದಿರವನ್ನ ಕಟ್ತಾ ಹೋದ್ರು, ತಿಳ್ಕೊಂತಾರೆ ದೇವತೆಗಳ ಕೃಪಾ ಆಗ್ತದೆ ಅಂತ. ಇದು ಶಿವನ ಪೂಜೆ ಏನಾಗಿದೆ, ಒಬ್ಬ ಶಿವ ತಂದೆಯ ಪೂಜೆ ಅವ್ಯಭಿಚಾರಿ ಭಕ್ತಿಯಾಗಿದೆ. ಜ್ಞಾನ ಕೊಡೋರನ್ನು ಜ್ಞಾನಸಾಗರ ಒಬ್ಬರೇ ಆಗಿದ್ದಾರೆ, ಉಳಿದೆಲ್ಲವೂ ಸಹ ಭಕ್ತಿ ಮಾರ್ಗ. ಜ್ಞಾನದಿಂದಲೇ ಅರ್ಧಕಲ್ಪ ಸಕ್ ಸದ್ಗತಿ ಆಗ್ತದೆ, ನಂತರ ಭಕ್ತಿಯ ಅವಶ್ಯಕತೆ ಇರುವುದಿಲ್ಲ. ಜ್ಞಾನ, ಭಕ್ತಿ, ವೈರಾಗ್ಯ. ಈಗ ಭಕ್ತಿಯಿಂದ ಹಳೆಯ ಜಗತ್ತಿನಿಂದ ವೈರಾಗ್ಯ, ಹಳೆಯದೆಲ್ಲವೂ ಸಹ ಸಮಾಪ್ತಿ ಆಗ್ತದೆ. ಇದರಲ್ಲಿ ಯಾವುದೇ ರೀತಿ ಆಸಕ್ತಿಯನ್ನು ಇಟ್ಕೊಳ್ಳೋದು. ಈಗ ನಾಟಕ ಪೂರ್ಣ ಆಗ್ತದೆ, ನಾವೆಲ್ಲ ಮನೆಗೆ ಹೋಗ್ತೇವೆ, ಈ ಖುಷಿ ಇದೆ ತಾನೆ. ಕೆಲವು ತಿಳ್ಕೊಂತಾರೆ ಮೋಕ್ಷ ಪಡ್ಕೊಳ್ಳೋದಂದ್ರೆ ಒಳ್ಳೇದು ಅಂತ, ಮತ್ತೆ ಪುನಃ ಬರೋದೇ ಇಲ್ಲ ಅಂತ. ಆತ್ಮ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಸಾಗರದಲ್ಲಿ ಲೀನ ಆಗ್ತದೆ ಅಂತ ತಿಳ್ಕೊಂತಾರೆ. ಅದು ಇದೆಲ್ಲವೂ ಸಹ ಸುಳ್ಳಾಗಿದೆ. ಪಾತ್ರಧಾರಿ ಅಂತೂ ಪಾತ್ರ ಅಂತೂ ಅವಶ್ಯವಾಗಿ ಮಾಡ್ತಾರೆ ತಾನೆ. ಮನೇಲಿ ಕುತ್ಕೊಂಡ್ರೆ ಅವನು ಪಾತ್ರಧಾರಿ ಅಂತ ಹೇಳ್ತಾರ, ಮೋಕ್ಷ ಅಂತೂ ಯಾರಿಗೂ ಸಿಗುದಿಲ್ಲ. ಇದು ನಾಟಕ ಅನಾದಿ ಮಾಡಲ್ಪಟ್ಟಿದೆ. ಇಲ್ಲಿ ನೀವು ಮಕ್ಕಳಿಗೆ ಎಷ್ಟೆಲ್ಲ ಜ್ಞಾನ ಸಿಗ್ತದೆ. ಮನುಷ್ಯರ ಬುದ್ಧಿ ಮೇಲಲ್ಲಿ ಏನೂ ಸಹ ಇರುವುದಿಲ್ಲ. ನಿಮ್ಮ ಪಾತ್ರ ಆಗಿದೆ ಈಗ ತಂದೆಯಿಂದ ಜ್ಞಾನ ಪಡ್ಕೊಳ್ಳೋದು, ಆಸ್ತಿ ಪಡ್ಕೊಳ್ಳೋದು. ನೀವು ಡ್ರಾಮಾ ಮೇಲೆ ಬಂಧಿತರಾಗಿದ್ದೀರಾ, ಪುರುಷಾರ್ಥ ಅವಶ್ಯವಾಗಿ ಮಾಡಬೇಕು. ಈ ರೀತಿ ಎಲ್ಲ ಡ್ರಾಮಾದಲ್ಲಿದ್ರೆ ಮಾಡ್ತೀವಿ ಅಂತ ಅವ್ರು ಹಂಗೆ ಕುತ್ಕೊಂಡ್ಬಿಡ್ತಾರೆ, ಪುರುಷಾರ್ಥನೇ ಮಾಡೋದಿಲ್ಲ. ಆದ್ರೆ ಕರ್ಮ ಮಾಡದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಕರ್ಮ ಸನ್ಯಾಸ ಅಂತೂ ನಾವು ಆಗೋದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಯೋಗ ಬಲದ ಒಂದು ಶಕ್ತಿಯಿಂದ ನಮ್ಮ ಕರ್ಮೇಂದ್ರಿಯಗಳನ್ನ ಶೀತಲ ಮಾಡಬೇಕು. ನಮ್ಮ ಕರ್ಮೇಂದ್ರಿಯಗಳನ್ನ ನಮ್ಮ ವಶದಲ್ಲಿ ಇಟ್ಕೊಳ್ಬೇಕಾಗಿದೆ. ಕೆಟ್ಟ ಮಾತನ್ನ ಕೇಳಬಾರ್ದಾಗಿದೆ, ಹೇಳಬಾರ್ದಾಗಿದೆ. ಯಾವ ಮಾತು ನಮ್ಗೆ ಇಷ್ಟ ಬರುವುದಿಲ್ಲ ಅದನ್ನ ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಡೆಯಿಂದ ಬಿಟ್ಬಿಡಿ. ಸೆಕೆಂಡ್ ಪಾಯಿಂಟ್, ತಂದೆಯಿಂದ ಸಂಪೂರ್ಣ ಆಸ್ತಿ ಪಡೆಯೋಗೋಸ್ಕರ ಸ್ವದರ್ಶನ ಚಕ್ರಧಾರಿ ಆಗಿ ಪವಿತ್ರ ಆಗಿ ತಂದೆ ಸಮಾನ ಮಾಡುವಂತ ಸೇವೆ ಮಾಡಿ. ಇವತ್ತಿನ ವರದಾನ ಆಗಿದೆ ಮುರುಳಿಯ ಒಂದು ಸಾಜ್ ಮೂಲಕ, ಅಂದ್ರೆ ರಾಗದ ಮೂಲಕ ಮಾಯೆಗೆ ಸರೆಂಡರ್ ಮಾಡಿಸುವಂತ ಮುರಳೀಧರ ಭವ.
ಮುರುಳಿ ಅಂತೂ ಬಹಳಷ್ಟು ಕೇಳಿದಿರ. ಈಗ ಇಂಥ ಮುರಳೀಧರಾಗಿ ಅದರಿಂದ ಮಾಯಾ ಮುರುಳಿಯ ಮುಂದೆ, ಮಾಯೆ ಮುರುಳಿಯ ಮುಂದೆ ಏನಾಗಬೇಕು? ಸರೆಂಡರ್ ಆಗಿ ಹೋಗ್ಬೇಕು. ಮುರುಳಿಯ ಒಂದು ರಾಗದ ಒಂದು ಸಾಜ್ ಏನಿದೆ ಅಂದ್ರೆ ಸದಾಕಾಲ ಅದನ್ನ ಬಾರಿಸ್ತಾ ಇದ್ದಾಗ ಮಾಯೆ ಸದಾಕಾಲಗೋಸ್ಕರ ಸರೆಂಡರ್ ಆಗಿಬಿಡ್ತದೆ. ಮಾಯೆಯ ಮುಖ್ಯ ಸ್ವರೂಪ ಕಾರಣ ರೂಪದಲ್ಲಿ ಬರ್ತದೆ. ಯಾವಾಗ ಮುರುಳಿ ಮೂಲಕ ಕಾರಣವನ್ನು ನಿವಾರಣೆ ಸಿಕ್ಬಿಡ್ತದೆ, ಆಗ ಮಾಯೆ ಸದಾಕಾಲಗೋಸ್ಕರ ಸಮಾಪ್ತಿ ಆಗ್ಬಿಡ್ತದೆ. ಕಾರಣ ಸಮಾಪ್ತಿಯಾಗಿ ಮಾಯೆನೂ ಸಮಾಪ್ತಿ ಆಗ್ತದೆ. ಇವತ್ತಿನ ಶ್ಲೋಗನ್ ಆಗಿದೆ, ಅನುಭವಿ ಸ್ವರೂಪರಾಗಿ ನಮ್ಮ ಒಂದು ಮುಖದಿಂದ ಖುಷ್ ನಸೀಬಿಯ ಒಂದು ಹೊಳಪು ಕಾಣಿಸ್ತಾ ಇರಬೇಕು. ಇವತ್ತಿನ ವ್ಯಕ್ತ ಸೂಚನೆ ಆಗಿದೆ, ಆತ್ಮಿಕ ರಾಯಲ್ಟಿ ಹಾಗೂ ಪ್ಯೂರಿಟಿಯ ಪರ್ಸನಾಲಿಟಿ ಧಾರಣೆ ಮಾಡಿ. ಸಂಗಮಿಗೆ ಬ್ರಾಹ್ಮಣ ಜೀವನದ ವಿಶೇಷತೆ ಪವಿತ್ರತೆ. ಪ್ರವೃತ್ತದಲ್ಲಿ ಇದ್ದು ಸಹ ಅಪವಿತ್ರತೆ ಮೇಲೆ ನಿವೃತ್ತರಾಗಬೇಕಾಗಿದೆ. ಸ್ವಪ್ನ ಮಾತ್ರದಲ್ಲೂ ಸಹ ಅಪವಿತ್ರತೆಯ ಸಂಕಲ್ಪದಿಂದ ಮುಕ್ತರಾಗಿರುವುದು ಇದು ವಿಶ್ವದ ಮುಂದೆ ಚಾಲೆಂಜ್ ಮಾಡುವ ಸಾಧನೆ ಆಗಿದೆ. ಈಗ ನಾವು ಮಕ್ಕಳಿಗೆ ಆತ್ಮಿಕ ರಾಯಲ್ಟಿ ಹಾಗೂ ಪರ್ಸನಾಲಿಟಿ ಇದೆ. Okay, Om Shanti. Have a nice day. Take care.